ಕೆಲವರು ವೀರಶೈವ ಲಿಂಗಾಯತ ಸಭೆ ಮಾಡ್ತಿದ್ದಾರೆ. ನಮ್ಮ ನೀವು ಬೆಂಗಳೂರಲ್ಲಿ ಮಾಡಿದ್ರಲ್ಲ, ಅದೇ ರೀತಿ ಇಲ್ಲಿ ಲಿಂಗಾಯತ
ಹಾಂ, ಮಾಡಲಿ. ನಾನು ಚೆನ್ನೈ ಈ ಸಮಸ್ಯೆ ನೋಡಕ್ಕೆ ಬಂದೇನೆ.
ಒಂದು ಮಾತಾಡ್ತಾರೆ. ಏನಾಗಿಲ್ಲ, ಭಾಳ ದಿನ ಸಿಕ್ಕಿರಿ
ಇಲ್ಲ, ನಾನು ಎಂದೂ ಕೂಡ ಹೇಳಿಲ್ಲ. ನಾನು ಕೂಡ ದಾ ಬೆಂಗಳೂರಿಗೆ ಹೋಗಿದ್ದೆ, ನಮ್ಮ ಸ್ನೇಹಿತರ ಜೊತೆಗೆ ಸಭೆ ಮಾಡಿ ಬಂದ್ವಿ. ಯಾರೇನು ಬೇಕಾದ್ರೂ ಮಾಡ್ಬೋದು, ಇದು ಆಕಾಶ ನೋಡ್ಕೊಂಡ್ಲ. ಅದಕ್ಕೆ ಯಾವುದು ನಾನು ಕಮಿಟ್ ಮಾಡೋಕ್ಕೆ ತಯಾರಿಲ್ಲ. ಮಾಡಿದ ಮತ್ತೆ ವಾಪಸ್ ನೀವು ಹೋಗಿ ಅವ್ರನ್ನ ಕೇಳಿ ಮತ್ತೇನ ಹೇಳ್ಸಿಡಕ್ಕೂ ನಾನು ತಯಾರಿಲ್ಲ.
ಅಲ್ಲ ಸರ್. ಈಗ ನೀವು ಮಾಡಿದ್ರಲ್ಲ ಅದೇ ರೀತಿ ಕೌಂಟ್ರಿಗೆ ದಾವಣಗೆರೆ ದಾವಣಗೆರೆಲ್ಲೇ ಮಾಡ್ತಿದ್ರು
ಈಗ ಅದು ಗೊತ್ತಿಲ್ಲ, ಏನಾರ ಮಾಡ್ಕೊಳ್ಳಿ. ಆಕಾಶ ನೋಡಕ್ಕೆ ನೋಡ್ಲಿಕ್ಕಿಲ್ಲೇನಪ್ಪ.
ಲಿಂಗಾಯತ ಸರ್. ನೀವು ನೀವು ಮುಖಂಡರಲ್ಲ, ಇಲ್ಲಿ ಲಿಂಗಾಯತ ಮುಖಂಡರು,
ನೀವು ಹೋಗಿಲ್ಲ ಅಂತ ಸರ್.
ನಾನು ಲಿಂಗಾಯತ ಮುಖಂಡ ಅಲ್ಲ, ಎಲ್ಲ ಜನಾಂಗದ ಮುಖಂಡ ನಾನು.
ಸರ್ ಬಿಜೆಪಿ ನಾಯಕರಲ್ಲ ಸರ್, ಹಿರಿಯ ನಾಯಕರು, ಕೇಂದ್ರ ನಾಯಕರು
ಬಿಜೆಪಿ ನಾಯಕರು
ನಿಮ್ ನಿಮ್ನೇನು ಆಹ್ವಾನ ಮಾಡಿಲ್ಲ
ಬಿಜೆಪಿಲಿ
ಇಲ್ಲ, ನಾನು ಲಿಂಗಾಯತ ಮುಖಂಡ ಅಲ್ಲ, ನಾನು ಎಲ್ಲ ಸರ್ವ ಜನಾಂಗದ ನಾಯಕ.
ಈಗ ಬೆಂಗಳೂರಲ್ಲಿ ದೊಡ್ಡ ಸಭೆ ಇದು ಮಾಡ್ತಾರಂತ ಸರ್, ಸಮಾವೇಶ ಅದಲ್ಲ ಸರ್, ಹೋಗ್ತಾರೆ ಸರ್.
ಕರೆದಿದ್ರು ಹೋದೆ, ಇವರು ಕರೆದ್ರು ಹೋಗ್ತೀನಿ, ಕರೆದ್ರೆ ಹೋಗ್ತೀನಿ, ಕರಿಬೇಕಲ್ಲ.
ಇದು ಬೆಂಗಳೂರಲ್ಲಿ ದೊಡ್ಡ ಸಮಾವೇಶ ಮಾಡ್ತಾರಂತೆ ವೀರಶೈವ ಲಿಂಗಾಯತ ಸಭ ಸಮಾವೇಶ
ಕರೆದ್ರೆ ಹೋಗ್ನಪ್ಪ, ಕರಿಬೇಕು ತಾನೆ, ಕರಿಯಕ್ಕೆ ಧಮ್ಮು ಬೇಕಲ್ಲ. ಹಾಂ
ಹಂಗಾರೆ ನಿಮ್ ಬಿಟ್ಟ ಸಭೆ ಮಾಡಕತ್ತಾರ ಸರ್ ಇವಾಗ.
ಸರ್.
ಹಾಂ
ಈಗ
ನಿಮ್ ಬಿಟ್ಟ ಸಭೆ ಮಾಡತ್ತದಾರ.
ಗೊತ್ತಿಲ್ಲ ನನಗೆ, ಅವ್ರು ಕೇಳಿ ಏನು
ಸರ್ ಈಗ ಸಿ ಸರ್ ಇನ್ನು ಇನ್ನು ಹದಿನೈದು ದಿನದಲ್ಲಿ ರಾಜ್ಯಾಧ್ಯಕ್ಷ ಬದಲಾವಣೆ ಆಗ್ತಾರೆ ಅಂತೇಳಿ ಒಂದು
ಆಗ್ಬೋದು. ರಾಷ್ಟ್ರ ಅಧ್ಯಕ್ಷರು ಅಥವಾ ರಾಜ್ಯದ ರಾಷ್ಟ್ರದ ನಾಯಕರು ಘೋಷಣೆ ಮಾಡ್ತಾರೆ,
ರಾಷ್ಟ್ರ
ಸರ್ ಚುನಾವ್
ರಾಷ್ಟ್ರಾಧ್ಯಕ್ಷರು ರಾಜ್ಯಾಧ್ಯಕ್ಷ ಎರಡೂ ಚೇಂಜ್ ಆಗ್ತಾರೆ ಸರ್.
ಅವ್ರು ಘೋಷಣೆ ಮಾಡ್ತಾರೆ.
ಸರ್
ಬಹುಶಃ ಈಗಿರುವ ಪ್ರಕಾರ ಎರಡೂ ಆಗಬೇಕು ಅಂತಿದೆ. ಏನು ಮಾಡ್ತಾರೋ ಗೊತ್ತಿಲ್ಲ. ಅವರನ್ನೇ ಮುಂದುವರಿಸ್ತಾರೋ, ಇವರನ್ನೇ ಮುಂದುವರಿಸ್ತಾರೋ, ಅಥವಾ ಇನ್ಯಾವ ರೀತಿ ಮಾಡ್ತಾರೋ. ಇವತ್ತು ಹೈಕಮಾಂಡ್ ಏನು ತೀರ್ಮಾನ ತಗೊಳುತ್ತೆ ಆ ತೀರ್ಮಾನಕ್ಕೆ ನಾವು ಬದ್ಧ.
ನಿಮ್ಮ ಕಡೆಯಿಂದ ಯಾರು ಕ್ಯಾಂಡಿಡೇಟ್ ಫಿಕ್ಸ್ ಆಗ್ತಾರೆ ಸರ್?
ಫಿಕ್ಸೇ ನಾನೇನು ಮಾಡಿಲ್ಲಪ್ಪ.
ಅಲ್ಲ, ನಿಮ್ಮ ಯತ್ನಾಳ್ ಯತ್ನಾಳ್ ಅವರು ಇದಂದ್ರು
ಅಲ್ಲ ಚರ್ಚೆ
ಎತ್ತಾಳನ್ ಕೇಳಿದ್ರೆ ಉತ್ತರ ಕೊಡ್ತಾರೆ.
ಸರ್, ಚುನಾವಣೆ ಏನಾದ್ರು ನಡೆಯುತ್ತಾ ಸರ್?
ಆ
ಮಾತಾಡಿದ್ರು.
ಚುನಾವಣೆ ಏನು ನಡೆಯುತ್ತಾ ಅಧ್ಯಕ್ಷ ಸ್ಥಾನಕ್ಕೆ?
ನೂರಕ್ಕೆ ನೂರು ಎಲ್ಲೂ ನಡೆದಿಲ್ಲ ದೇಶದಲ್ಲಿ, ಇಲ್ಲೂ ನಡೆಯಲ್ಲ.
ಹಾಂ ಸರ್.
ಹಾಂ ಸರ್.
ಈಗ ಯತ್ನಾಳ್ ಅವರು ಕುಮಾರ ಬಂಗಾರಪ್ಪ ಕ್ಯಾಂಡಿಡೇಟ್ ಅಂತಿದ್ದಾರೆ ಸರ್, ಏನಾಯ್ತು ಚರ್ಚೆ ಆಯ್ತು?
ಅವ್ರು ಕೇಳ್ಬಿಟ್ಟು ನಾನು ಉತ್ತರ ಕೊಡ್ತೀನಿ.
ನೀವೇ ಅಂತಾರಲ್ಲ ಸರ್, ನೀವು ಮುಖಂಡರು.
ಇಲ್ಲ, ನಾನು ಕಾರ್ಯಕರ್ತ, I am not a leader, ಸಾಮಾನ್ಯ ಕಾರ್ಯಕರ್ತ ನಾನು.